ಹೆಂಗವ್ರಜ್ಜೆ, ಯಾಕ ಇತ್ಲಾ ಕಡೆನೆ ನೋಡ್ಕೊಂಡು ಯಾರಿಗೋ ನೋಡ್ತಿರಂಗಿದ್ಯಾ? ಯಾರ್ ಬರ್ತೀವಂತ ಹೇಳಿದ್ರು? ಆ ಯಾರಿಗೋ ಕಾಯ್ತಿರಂಗಿದ್ಯಮ್ಮ? ಸುಮ್ಮಕ್ ಬಾರೆ ಅಮ್ಮ ನಿನ್ನ ಹತ್ರಮ್ಮ, ಇನ್ ಯಾರಿಗ್ ಕಾಯನ್ ಹೇಳು. ಆ ಅಜ್ಜನೂ ನಮ್ಮ ಹುಡ್ಗಂಗೂ ಕಾಯ್ತಿದೀನಿ. ಓ ಇಬ್ರಾಳನು ತಿಪ್ಟೂರಿಗೆ ಹೋದವರು ಈಟತ್ತಾದ್ರೂ ಬಂದಿಲ್ಲ ಕಣಮ್ಮ. ಆ ಬಡ್ಕೊಂಡಿದೀನಿ ಆ ಅಜ್ಜಂಗೆ, ಆ ಹುಡ್ಗನ್ ಜೊತೆ ಕರ್ಕೊಂಡು ಹೋಗ್ತೀಯಾ, ಕತ್ಲಾಗಕ್ಕಿಂತ ಮುಂಚೆ ಬೇಗನೆ ಬಂದ್ಬಿಡೋದೆ, ಏನ್ ಕೆಲ್ಸ ಇದ್ರು ಅಂತ ಹೇಳಿದೀನಿ. ಆದ್ರೂ ನೋಡಮ್ಮ, ಅಲ್ಲೇ ಕತ್ಲಾಯ್ತಾ ಬಂತು, ಈಟತ್ತಾದ್ರೂ ಬರ್ಲಿಲ್ಲ. ಇಲ್ಲ ಬಸ್ ಸಿಕ್ತೋ ಸಿಗ್ಲಿಲ್ವೋ, ಆ ಅದೇ ನನಗೆ ದಿಗ್ಲಾಗ್ತೈತೆ. ಈ ಹುಡ್ಗ ಅಂತೂ ಹುಟ್ಟು ತರ್ಲೆ ನನ್ನ ಮಗ. ಆ ತಿಪ್ಟೂರಿಗೆ ಬೇರೆ ಬ ಇದು ಬಸ್ಗಳು ಅವು ಇವು ಓಡಾಡ್ತಿರ್ತವೆ ಟೌನ್ ಒಳಗೆ. ಆ ರೋಡ್ ಗೀಡ್ ದಾಟುವಾಗ ಅವೆಲ್ಲ ಭಯ ಆಗ್ತಿರೋದು ನನಗೆ. ಆ ಬ್ಯಾಡ ಬ್ಯಾಡ ಕಣ್ಲ ಪಾಪ ಅಂತ ಹೇಳಿರೋದು. ಇವಜ್ಜ ಪೆನ್ಷನ್ ಕರ್ಕೊಂಡೋಗಿ ಕರ್ಕೊಂಡೋಗಿ ಹೋಟ್ಲಲ್ಲಿ ಅಲ್ಲಿ ಇಲ್ಲಿ ತಿನ್ಸಿ ಬೇರೆ ರೂಢಿ ಮಾಡ್ಬಿಟ್ಟಿರೋದಕ್ಕೂ ಅದಕ್ಕೂ ಆ ಹುಡ್ಗ ಆಟ ಇಟ್ಕೊಂಡು ಹೊರಟು ಬಿಡ್ತಾನೆ. ಆ ಏನಮ್ಮ ಮಾಡೋಣ, ನಮ್ಮ ಹುಡ್ಗ ಬರ್ಲಿಲ್ಲ ಇವನ್ ಕುಮಾರಣ್ಣ. ಬಂದಿದ್ರೆ ಅತ್ಲಾಗಿ ಗೇಟ್ ಗೇಟಿಂದ ಇಳ್ದೆ ಏನಾರು ನಡ್ಕೊಂಡು ಏನಾರು ಬರ್ತಿದ್ರೆ ಅತ್ಲಾಗಿ ಬೈಕಲ್ಲಿ ಹೋಗಿ ಕರ್ಕೊಂಬರ್ಲ ಪಾಪ ಅಂತಾರು ಹೇಳ್ತಿದ್ದೆ. ಬೈಕ್ ತಗೊಂಡು ಹೋಗದ ಅಂತ ಹೇಳಿದ್ರೆ ಅವಜ್ಜ ಬೈಕು ತಗೊಂಡು ಹೋಗ್ಲಿಲ್ಲ, ಏನಿಲ್ಲ. ಆ ಬಸ್ ಸಿಕ್ತೋ ಸಿಗ್ಲಿಲ್ವೋ ಅದೇ ಯೋಚನೆ ಆಗ್ತೈತೆ ನನಗೆ. ಯಾ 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 ಅದ್ಯಾಕೆ ಹಿಂಗಾಡ್ತೀಯ ಸುಮ್ಕಿರಜಿ? ಓಹೋ, ಇಲ್ಲಿಂದ ಏನೋ ಬೇರೆ ರಾಜ್ಯಕ್ಕೆ ಏನಾರು ಹೋಗಿದಾರ ಅವಜ್ಜ? ಆ ಹೋಗಿರೋದು ಪಕ್ತೂರು ತಿಪ್ಟೂರಿಗೆ ಹೋಗಿದಾರೆ. ನೀನ್ ಏನ್ ಹಂಗಾಡ್ತಿದೀಯಮ್ಮ? ಬರ್ತಾರ ಕಣ್ ಸುಮ್ನಿರು. ಓ ಬಸ್ ಸಿಕ್ಕಿಲ್ಲ, ಆ ಆಟೋಗಳು ಬಸ್ಗಳೆಲ್ಲ ರಶ್ ಆಗಿರೋದು ನೋಡು ಸಂಜೆ ಹೊತ್ನಲ್ಲಿ, ಹಂಗಾಗಿ ಬಸ್ಗೆ ಸಿಕ್ಕಿಲ್ವೇನೋ ರಶ್ ಆಗಿರ್ಬೇಕು, ಅದಕ್ಕೆ ಒಂದ್ ಅರ್ಧ ಗಂಟೆ ಹೆಚ್ಚು ಕಮ್ಮಿ ತಡ ಮಾಡ್ಕೊಂಡ್ ಬರ್ತಾರಮ್ಮ. ಅದಕ್ ನೀನ್ ಯಾಕೆ ಹಿಂಗ ಆಡ್ತಿದ್ಯಾ ಸುಮ್ಕಿರು. ಓಹೋ, ಏನೋ ಆ ರಂಗಜ್ಜ ಏನೋ ತಿಪ್ಟೂರ್ ನೋಡೇ ಇಲ್ವಾ, ಹಂಗ್ ಮಾತಾಡ್ತಿದ್ಯಲ್ಲ ನೀನು? ಕಣೆ ಅಮ್ಮ ನೀನ್ ನೇತ್ರಮ್ಮ, ನನ್ಗೇನು ನಿಮ್ಮ ಅಜ್ಜನ ಮೇಲೆ ಭಯ ಇಲ್ಲ ಕಣಮ್ಮ. ಈ ಹುಡುಗನ್ ಬೇರೆ ಜೊತೆ ಕರ್ಕೊಂಡು ಹೋಗೈತ್ ನೋಡು, ಹುಟ್ಟ ತರ್ಲೆ ನನ್ ಮಗ, ಒಂದೇ ಒಂದ್ ಮಾತ್ ಕೇಳಲ್ಲ ಏನಿಲ್ಲ. ರೋಡ್ ದಾಟ್ಬೇಕಾದ್ರೆ ಹಿಂದ್ ಮುಂದೆ ಏನು ನೋಡಲ್ಲ, ಹೊಲ್ಟು ಬಿಡ್ತಾನೆ. ಅದೇ ನನಗ್ ಭಯ ಆಗ್ತಿರೋದಷ್ಟೇ, ಇನ್ನೇನಿಲ್ಲ. ಆ ಅವ್ನ್ ಬರೋವರೆಗೂ ನನ್ಗೆ ಆ ಜೀವದಲ್ಲಿ ಜೀವ ಇರಲ್ಲ ಕಣಮ್ಮ, ಏನೋ ಒಂಥರ ಭಯ ಭಯ ದಿಗ್ಲಾಗಂಗ ಆಗ್ತಿರುತ್ತೆ. ಯಾ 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 ಬರ್ತಾರ ಕಣ್ ಸುಮ್ನಿರಜ್ಜಿ, ಅದ್ಯಾಕೆ ಹಿಂಗ್ ಆಡ್ತಿದ್ಯಾ ನೀನು? ಓಹೋ, ನೀನ್ ಇಲ್ಲೇನೆ ಅರ್ಧ ಟೆನ್ಷನ್ ತಗೊಂಡ್ಬಿಟ್ಟು ಬಿ ಪಿ ಶುಗರ್ ಜಾಸ್ತಿ ಮಾಡ್ಕೊಳ್ತೀಯ. ಎಲ್ಲೂ ಹೋಗಲ್ಲ, ಸುಮ್ಕಿರು. ಬಸ್ ಗೀಸು ಒಂದ್ ಸ್ವಲ್ಪ ತಡ ಗಿಡ ಆಗಿರ್ಬೇಕು. ಈ ಟೈಮಲ್ಲಿ ಸಂಜೆ ಹೊತ್ತಲ್ಲಿ ರಶ್ ಅಲ್ವಾ, ಆಟೋಗಳು ಬಸ್ ಎಲ್ಲ ರಶ್ ಆಗಿರುತ್ತಲ್ಲ, ಅದಕ್ಕೆ ಒಂದ್ ಸ್ವಲ್ಪ ತಡ ಆಗುತ್ತೆ, ಒಂದ್ ಅರ್ಧ ಗಂಟೆ ಹೆಚ್ಚು ಕಮ್ಮಿ. ಏನಾದ್ರು ತಗೊಂಡ್ ಗಿಗಂಡ್ ಬರೋದ್ ಬೇಡವಾ, ಬರ್ತಾರ ಸುಮ್ನಿರು. ಕಣ್ಗೌರಜ್ಜಿ, ರಂಗಜ್ಜ ಮೊಬೈಲ್ ಐತಲ್ವಾ ರಂಗಜ್ಜಂದು, ಒಂದು ಫೋನ್ ಮಾಡಿದ್ರೆ ಆಗ್ತಿತ್ತು, ಎಲ್ಲಿದಾರಂತ ಹೇಳೋರು. ಆ ಅದೇ ಫೋನ್ ಮಾಡು ಒಂದು, ಆ ಕುಮಾರಣ್ಣನ ಮೊಬೈಲ ಇಲ್ಲ ಮನೇಲಿ ಇನ್ನೊಂದ್ ಮೊಬೈಲ್ ಐತಲ್ಲ, ತಗೊಂಡ್ಬಿಟ್ಟು ಫೋನ್ ಮಾಡಿದ್ರೆ ಆಗ್ತಿತ್ತಮ್ಮ, ಎಲ್ಲಿದಾರಂತ ಅವರೇ ಹೇಳೋರು ಬಾಯ್ ಬಿಟ್ಟು. ನೀನ್ ಇಷ್ಟೊಂದು ಟೆನ್ಷನ್ ತಗೊಳದೆ ಅವಶ್ಯಕತೆ ಇರ್ತಿರಲಿಲ್ಲ. ನಿಮ್ಮಜ್ಜ ಇರೋವರೆಗೂ ಇದ್ದು ಚಾರ್ಜ್ ಹಾಕ್ಬಿಟ್ಟು ಮೊಬೈಲ್ನ ಇಲ್ಲೇ ಬಿಟ್ಟು ಹೋಗ್ಬಿಟ್ಟೈತೆ ಮರ್ತು. ಹ್ಮ್ ನಾನು ಅತ್ಲಾಗೆ ತೆಗೆದುಕೊಡೋಣ ಅನ್ನೋ ಅಷ್ಟ್ರಲ್ಲಿ ಅವಾಜ ಹೋಗೇ ಬಿಟ್ಟಿತ್ತು. ಇನ್ನೇನ್ ಮಾಡೋಣ ಅಂತ ನಾವು ಸುಮ್ನಾಗ್ಬಿಟ್ಟು ಅತ್ಲಾಗಿ. ಆ ಮೊಬೈಲ್ ತಗೊಂಡು ಹೋಗಿದ್ರೆ ನಮ್ಗೆ ಸರಿ ಆಗ್ಬಿಡೋದು. ಫೋನ್ ಮಾಡ್ಬಿಟ್ಟು ಎಲ್ಲಿದಾರಂತ ಕೇಳ್ಕೋಬಹುದಿತ್ತು, ಸಮಾಧಾನದಿಂದ ಏನಾರ ಕೂತ್ಕೋಬಹುದಿತ್ತು. ನೋಡು, ಇಂಥ ದಿವಸನೇ ಆ ಅಜ್ಜ ಮೊಬೈಲ್ನ ಬಿಟ್ಟು ಹೋಗ್ಬಿಡುತ್ತೆ. ಏನ್ ಮಾಡೋಣ ಹೇಳು ನಾನು? ಸರಿ ಹೋಯ್ತ್ಕೊಂಡ್ ಬಿಡು ಗೌರಜ್ಜಿ. ರಂಗಜ್ಜಿಗೂ ನಿನ್ಗೂ ಸರಿ ಆಗೈತೆ ಅತ್ಲಾಗಿ. ಅಲ್ಲ, ನೀನಾರು ನೆನ್ಪ್ ಮಾಡ್ಬಿಟ್ಟು ಕೊಟ್ ಕಳ್ಸೋದಲ್ವಾ? ಆ?
ಮರ್ತೆ ಬಿಟ್ಟೆ ಕಣಮ್ಮ, ಆ ಟೈಮಲ್ಲಿ ನೆನಪು ಮಾಡಿ ಕೊಡೋಣ ಅಂದ ಅಷ್ಟ್ರಲ್ಲಿ ಮರ್ತೆ ಬಿಟ್ಟೆ ನೋಡು. ಆ ಎಂತ ಕೆಲ್ಸ ಆಗೋಯ್ತು. ಆಯ್ತು ಸುಮ್ಕ್ ನಡಿ ಇವಾಗ, ಸಾಕ್ ಕೂತ್ಕ, ಬರ್ತಾರೆ, ಅದೆತ್ಲಾಗೂ ಹೋಗಲ್ಲ. ಸರಿ ಕಣ್ ಬಾರೆ ಅಮ್ಮ, ನಿನ್ನ ಹತ್ರಮ್ಮ ಕೂತ್ಕ ಬಾರೆ. ಯಾವಾಗ ಬರ್ಬೇಕು ಅವಾಗ್ಲೇ ಬರೋದು, ನಾನಿಲ್ಲಿ ಎಷ್ಟ್ ಬಡ್ಕೊಂಡ್ರು ಅಷ್ಟೇನೆ, ಕೂತ್ಕ ಬಾ. ಗೌರಜ್ಜಿ, ಇವತ್ತೇನೋ ಮನೆ ಕೆಲ್ಸದವ್ರು ಬಂದಿರಲ್ವಾ, ಮನೆ ಕಟ್ಟೋರು? ಏನು ರಂಗಜ್ಜ ಇಷ್ಟೊಂದ್ ಬಿಡು ಮಾಡ್ಕೊಂಡು ತಿಪ್ಟೂರಿಗೆ ಹೋಗ್ಬಿಟ್ಟೈತಲ್ಲ ಅಂತ. ಕಣಮ್ಮ, ಅದ್ಯಾರ್ದ ಹೊಸ ಮನೆ ದೇವ್ರೈತೆ ಅಂತ ಒಂದು ವಾರ ಏನೋ ಬರಲ್ಲ, ಅವ್ರದೆಲ್ಲ ಏನು ಇನ್ನೊಂದ್ ಸ್ವಲ್ಪ ಸ್ವಲ್ಪ ಕೆಲ್ಸ ಇದಾವೆಲ್ಲ ಮುಗ್ಸೆ ಬರ್ತೀವಂತ ಹೇಳಿರುವ. ಅದಕ್ಕತ್ಲಾಗಿ ಒಂದ್ ಎರಡ್ ಮೂರ್ ದಿವಸದಿಂದ ಬಂದಿಲ್ಲ ಅವರು, ಇನ್ನು ಒಂದ್ ಮೂರ್ ನಾಲ್ಕ್ ದಿವಸ ಬರಲ್ಲ ಅಂತೆ, ಮುಂದ್ ವಾರದಿಂದ ಇನ್ನ ಶುರು ಮಾಡ್ತಾನಂತ. ಹೌದನ್ನು ಮತ್ತೆ ನನ್ಗೇನ್ ಗೊತ್ತು, ನಾನಾದ್ರೂ ಅಂದ್ಕಂಡೆ ಏನು ಮನೆ ಕೆಲ್ಸದವ್ರು ಬಂದಿಲ್ವಾ, ಬಂದಿದ್ರೆ ಇನ್ನೇನು ರಂಗಜ್ಜ ಎದ್ದೋ ಬಿದ್ದೋ ಅಂತ ಅಲ್ಲೇ ಇರ್ತಿದ್ರು, ಇಲ್ಲ ತೋಟದ ಹತ್ರ ಹೊಲ್ದತ್ರ ಅಂತ ಆ ತಿಪ್ಟೂರಿಗೆ ಹೋಗೈತಲ್ಲ ಅಂತ ಅನ್ಕಂಡೆ. ಅಲ್ಲ ಕಣಜಿ, ಇವಾಗ ಯಾಕೆ ತಿಪ್ಟೂರಿಗೆ ಹೋಗಿರೋದು ರಂಗಜ್ಜ? ಆ ಯಾಕೆ ಏನ್ ಕೆಲ್ಸ ಆಯ್ತು ಅಂತದು? ಸಂಜೆ ಕಡೆಯಿಂದ ಹೋಗೈತಲ್ಲ ಮಧ್ಯಾಹ್ನದ ಮೇಲೆ. ನಿನ್ ಕಡಮಣಿ, ಅದೇ ವಜ್ಜ ಪೆನ್ಷನ್ ದುಡ್ಡು ಬೇರೆ ಬಿಡ್ತಿರಲ್ವಲ್ಲ, ಹಂಗಾಗಿ ಪೆನ್ಷನ್ ದುಡ್ಡು ಬಿಡಿಸ್ಕೊಂಡ್ ಬರ್ತೀನಂತ ಹೋಗೈತೆ. ಹೋದ್ ವಾರ ಎಲ್ಲ ಇನ್ನೇನು ಮನೆ ಕಟ್ಟೋರ್ ಕೆಲಸದವ್ರು ಅವ್ರು ಇವ್ರು ಬಂದಿದ್ರು ನೋಡು, ಪುರ್ಸತ್ ಸಿಗ್ಲಿಲ್ಲ. ಇವತ್ ಮಧ್ಯಾಹ್ನದಿಂದ ಹೋಯ್ತು. ಊಟ ಮಾಡ್ಕೊಂಡು ಪೆನ್ಷನ್ ದುಡ್ಡು ಬಿಡಿಸ್ಕೊಂಡು, ಹಂಗೆ ನನ್ ಬಿ ಪಿ ಮಾತ್ರೆ ಎಲ್ಲ ಖಾಲಿ ಆಗಿದ್ವಲ್ಲ, ಬಿ ಪಿ ಮಾತ್ರೆ ಎಲ್ಲ ತಗೊಂಡು ಒಂದೆರಡು ಟೀ ಸೊಪ್ಪು ಸಕ್ಕರೆ ಅವೆಲ್ಲ ಖಾಲಿ ಆಗಿದ್ದು, ಹ್ಮ್ ಅಡಿಗೆ ಸಾಮಾನುಗಳು ಖಾಲಿ ಆಗಿದ್ದು ಅವೆಲ್ಲ ತಗೊಂಡು ಬರ್ತೀನಂತ ಹೋಗೈತೆ. ಅಷ್ಟ್ರಲ್ಲಿ ಹೊಲ್ಟಿದ್ದು ಆ ವಜ್ಜನ್ ತೀಟಿಗೆ ಅವಜ್ಜ ಹೊಲ್ಟಿತ್ತು. ಅಲೇ ಈ ಹುಡುಗ ಕೇಳಿಸ್ಕೊಂಡ್ ಬಂದು ನನಗ್ ಸ್ಕೂಲ್ ಬ್ಯಾಗ್ ಬೇಕು, ಹೊಸ ಬ್ಯಾಗ್ ಕೊಡಿಸ್ತಾತ ಅಂತ ಆಟ ಮಾಡ್ಕೊಂಡು ಅವ್ನ್ ಬೇರೆ ನಿಂತ್ಕೊಂಡ್ಬಿಟ್ಟ, ಅವ್ನ್ ಬೇರೆ ಜೊತೆ ಕರ್ಕೊಂಡು ಹೋಯ್ತು. ಹಂಗಾಗಿ ತಡ ಆಗಿರ್ಬೇಕು. ಬಿಡು, ಏನು ಆಗಲ್ಲ. ಅರ್ಜುನ್ ಜೊತೆ ಮೊಮ್ಮಗ ಹೋದ್ರೆ ಏನಾಗುತ್ತೆ ಹೇಳು? ಏನು ಆಗಲ್ಲ. ಆ ಅಜ್ಜಿಗೂ ವಯಸ್ಸಾಯ್ತು, ರೂಢಿ ಆಗ್ಲಿ ಬಿಡು. ಹ್ಮ್ ಅವ್ ನಿಮ್ಗೂನು ಒಂದ್ ಸ್ವಲ್ಪ ಭಯ ಕಡಿಮೆ ಇರುತ್ತೆ. ಮತ್ತಿನ್ನೊಂದೇನಂದ್ರೆ ರಂಗಜ್ಜ ಒಬ್ನೇ ಮೊಮ್ಮಗ ಅಂತ ಮೊದ್ಲಿಂದ ನಾನು ಮುದ್ದಾಗ್ ಬೇರೆ ಸಾಕ್ಬಿಟ್ಟೈತೆ. ತಿಪ್ಟೂರಿಗೆ ಹೋದ್ರೆ ಆ ಹುಡ್ಗಂಗು ಜೊತೆ ಕರ್ಕೊಂಡು ಹೋಗ್ಬಿಟ್ಟು ಹೋಟ್ಲಲ್ಲಂತೆ ಬೇಕ್ರಿಲಿ ಆ ಪಾನಿಪುರಿ ಅವು ಇವು ತಿನ್ಸಿ ಬೇರೆ ರೂಢಿ ಮಾಡ್ಬಿಟ್ಟಿರೋದಕ್ಕೂ ಅದಕ್ಕೂ. ಇವಾಗ ಮಾತ್ ಕೇಳಂದ್ರೆ ಆ ಹುಡ್ಗ ಮಾತ್ ಕೇಳ್ತಾನ? ತಿಪ್ಟೂರಿಗೆ ಅವ್ರ ತಾತ ಹೊಲ್ಟ್ ನಿಂತ್ರೆ ಎಲ್ಲಕ್ಕಿಂತ ಮುಂಚೆ ಅವನು ಹೊಲ್ಟ್ ಹೋಗ್ಬಿಡ್ತಾನೆ. ರೂಢಿ ಮಾಡಿರೋದಕ್ಕೂ ಇವಾಗ ನೀವು ಬೈದ್ರೆ ಸರಿ ಆಗುತ್ತಾ? ಏನು ಆಗಲ್ ಕಣ್, ಸುಮ್ನಿರು, ಬರ್ತಾರೆ.
ಏನಮ್ಮ ಗೌರಮ್ಮ, ಆ ರಂಗಪ್ಪ ಇಲ್ವೇನಮ್ಮ? ಎತ್ಲಾಗೋದ?
ಶೇಖರಜ್ಜ ಮಂತಾವಿಲ್ಲ, ತಿಪ್ಟೂರಿಗೆ ಹೋದ್ರು.
ತಿಪ್ಟೂರಿಗೆ ಹೋದ ಅನ್ನು, ಅದಕ್ಕೆ ಮತ್ತೆ ಕಾಣಿಸ್ತಿಲ್ಲ ಮಧ್ಯಾಹ್ನದಿಂದ. ಹ್ಮ್, ಸರಿ ಕಣ, ಆಯ್ತು ಬಿಡಮ್ಮ, ಆಮೇಕಿಂದಾನೆ ಸಿಗ್ತೀನಿ.
ಯಾಕಜ್ಜ, ಯಾಕೆ ಏನಾಯ್ತು? ಆ ಯಾಕೆ ಏನ್ ಹೇಳ್ಬೇಕಿತ್ತು ಹೇಳು.
ನಿಲ್ಕಣಮ್ಮ, ನಮ್ಮಿಬ್ರಾಳ್ದು ಏನೋ ಮಾತು, ಆ, ನಿನ್ ಮುಂದೆ ಅವೆಲ್ಲ ಹೇಳಂಗಿಲ್ಲ ಬಿಡು. ಆ, ಅಲ್ಕಣಮ್ಮ, ಎಷ್ಟ್ ಗಂಟೆಗೆ ಬರ್ತೀನಂತ ಏನ್ ಹೇಳೋಗ್ಲಿಲ್ವೇನಮ್ಮ? ಅಲ್ಲೇ ಒತ್ತಾಯ್ತಾ ಬಂದೈತೆ, ಯಾಕ ತಡ ಮಾಡ್ಕೊಂಡು ಹೋಗಿದ್ದಾನೆ ಇವತ್ತು? ಆ
ಕಣಜ್ಜ, ಬರ್ತೀನಿ, ಒಂದ್ ಆರ್ ಗಂಟೆ ಅಷ್ಟೊತ್ತಿಗೆ ಬರ್ತೀನಂತ ಹೇಳ್ದವ್ರು ಈಟತ್ತಾದ್ರೂ ಬಂದಿಲ್ಲ, ಅದೇ ಯೋಚನೆ ಮಾಡ್ತಿದ್ದೀನಿ ನಾನು.
ಸರಿ ಕಣಮ್ಮ, ಆಯ್ತು. ಆಮೇಕಿಂತ ಬಂದ್ರೆ ಏನಾದ್ರು ಆ, ಶಂಕರಪ್ಪ ಕೇಳ್ಕೊಂಬಂದಿತ್ತು, ಮಂತವ ಹುಡ್ಕೊಂಬಂದಿತ್ತು ಅಂತ ಹೇಳು. ಆ ಮತ್ ಮರ್ತ್ಗಿರ್ತೀಯ ಮತ್ತೆ ಹೇಳು ಒಂದ್ ಮಾತು.
ಹ್ಞೂ ಹ್ಞೂ ಹೇಳ್ತೀನಿ ತಾಳಜ್ಜ, ಇಲ್ಲಾಂದ್ರೆ ನೀನೇ ಬಂದ್ಬಿಡು, ಒಂದು ಏಳು ಏಳುವರೆ ಅಷ್ಟೊತ್ತಿಗೆ ಬಂದಿರ್ತಾರೆ, ನೀನೇ ಬಂದ್ಬಿಡು, ಅದೇನ್ ಮಾತಾಡ್ಸ್ಕೊಂಡು ಹೋಗುವಂತೆ.
ಯಾಕಮ್ಮ ಹಿಂಗ್ ಕುಂತಿದೀಯೋ? ಯಾಕೆ ಏನಾಯ್ತಮ್ಮ?
ಈ ಕಡೆ ಬಾರ್ಲ ಪಾಪ. ಅದೇ ನಿಮ್ಮಪ್ಪ ಏನೋ ಈ ಹುಡುಗ ಈಟೊತ್ತಾದ್ರೂ ಬರ್ಲಿಲ್ವಲ್ಲ ಪಾಪ, ಅದೇ ಒಂಥರ ದಿಗ್ಲಾಗಂಗ ಆಗ್ತಿತ್ತು, ಈಟೊತ್ತಾದ್ರೂ ಕತ್ಲಾಗ್ತಾ ಬಂತು ಬರ್ಲಿಲ್ವಲ್ಲ, ಅದಕ್ಕೆ ಕಾಯ್ಕೊಂಡ್ ಕುಂತಿದ್ದೆ.
ಇನ್ನೂ ಬಂದಿಲ್ವೇನಮ್ಮ? ಎಷ್ಟು ಗಂಟೆಗಮ್ಮ ಅವ್ರು ಹೋದವರು ಅಪ್ಪ ಏನೋ ಅವನು?
ಕಂಡ ಪಾಪ ಊಟ ಮಾಡ್ಕೊಂಡು ಒಂದು ಒಂದೂವರೆಗೆ ಹೋಗಿದ್ದಪ್ಪ. ಆ ಈಟೊತ್ತಾದ್ರೂ ಬರ್ಲಿಲ್ವಲ್ಲ.
ಬರ್ತಾರ ಕಣ್ ಸುಮ್ನಿರಮ್ಮ, ಈ ಕಡೆಯಿಂದ ಹೋಗ್ಬೇಕಾದ್ರೇನೆ ತಡ ಆಗಿರ್ಬೇಕು. ಈ ಅಪ್ಪ ಇವಂಗೆ ಅವ್ರು ಇವ್ರು ಸಿಗ್ತಾರೆ, ಮಾತಾಡ್ಸ್ಕೊಂಡ್ ನಿನ್ಕೊಂಡು ಆ ಬ್ಯಾಂಕ್ನಲ್ಲಿ ದುಡ್ಡು ಗಿಡ್ಡೆಲ್ಲ ಬಿಡಿಸ್ಕೊಂಡು ಹಂಗೆ ಈ ಹುಡ್ಗ ಬ್ಯಾಗ್ ಕೊಡ್ಸ್ಬೇಡ ಅಂತ ಹೇಳ್ತಿದ್ದಾನಂತ ಹೇಳ್ತಿದ್ದೆ. ಹಠ ಮಾಡ್ಕೊಂಡ್ ನಿಂತಿರ್ಬೇಕು. ತಿನ್ಕಂಡ್ ಗಿನ್ಕಂಡ್ ನಿಧಾನಕ್ಕೆ ಬರ್ತಾರ ಕಣ್ ಸುಮ್ನಿರು. ನೀನ್ ಅದ್ಯಾಕೆ ಹಿಂಗ್ ತಲೆ ಕೆಡಿಸ್ಕೊಂತೀಯ? ಏನ್ ಅಪರೂಪಕ್ಕೆ ಹೋಗಿರಂಗೇನೆ ನೀನ್ ಕಾಯ್ಕೊಂಡ್ ಕುಂತೀಯಲ್ಲ ನೀನು? ಬರ್ತಾರ ಕಣ್ ಸುಮ್ನಿರಮ್ಮ.
ಹೋದಲ್ಲ ಪಾಪ, ಆದ್ರೂ ನನ್ಗೊಂಚೂರು ಭಯ ಆಗುತ್ತೆ ಕಂಡ ಪಾಪ, ಇಷ್ಟೊತ್ತಾದ್ರೂ ಬರ್ಲಿಲ್ಲ ಅಂತ. ಆ ಏನ್ ಇಲ್ ಕಂಡ್ಲ ಪಾಪ, ಬೈಕ್ ತಗೊಂಡ್ ಹೋಗ್ಬಿಟ್ಟು ಅಲ್ಲಿ ಗೇಟ್ ಹತ್ರ ನಾರ ನಿಂತಿರ್ತೀಯಲ್ಲ ಪಾಪ, ಇಬ್ರಾಳ್ಗೂ ಹೋಗಿ ಕರ್ಕೊಂಬರುವಂತೆ. ಆ
ಬೈಕಲ್ಲೇನಮ್ಮ? ಮೊದ್ಲೇ ಹೇಳಿದ್ರೆ ಅತ್ಲಾಗ ಹಾಲ್ ಹಾಕಿ ಸುಮ್ನೆ ಹಂಗೇನೆ ಹೋಗಿ ಗೇಟಿಂದಾನೆ ಕರ್ಕೊಂಡ್ ಬರ್ತಿದ್ದೆ. ಸರಿ ಕಣ ಆಯ್ತು ಬಿಡು, ನಾನು ಇನ್ನೇನು ಬಂದಿರ್ತಾರ ಅನ್ಕೊಂಡು ನಾನ್ ಬಂದ್ರೆ ಈಟತ್ತಾದ್ರೂ ಬಂದಿಲ್ವಲ್ಲ ಇವ್ರು, ಹೋಗಿ ಕರ್ಕೊಂಬರ್ತೀನಿ ಅತ್ಲಾಗಿ.
ಯಾಕತೆ ಯಾಕೇನಾಯ್ತು? ಯಾಕ್ರಿ ಯಾಕೆ ಏನೋ ಮಾತಾಡ್ತಿರಂಗಿದ್ದೀರಾ? ಅತ್ತೇನೋ ಹೇಳ್ತಿದಾರೆ, ಯಾಕೇನಾಯ್ತು?
ಏನಿಲ್ ಕಣೆ, ಅದೇ ಅಪ್ಪ ಏನು ಪಾಪ ಇನ್ನೂ ತಿಪ್ಟೂರಿಂದ ಬಂದಿಲ್ವಲ್ಲ, ಅದಕ್ಕೆ ಅಮ್ಮಯ್ಯ ಕಾಯ್ಕೊಂಡ್ ಕುಂತಿದ್ದಾರೆ, ಗೇಟಿಗೆ ಹೋಗಿ ಕರ್ಕೊಂಬ ಅಂತ ಹೇಳ್ತಿದ್ರು, ಅದಕ್ಕೆ ಹೋಗ್ ಬರ್ತೀನಿ ಕಣ್ ಬಿಡಮ್ಮ ಅಂತ ಹೇಳ್ದೆ ನಾನು.
ವಾ ಅತ್ತೆ ಸುಮ್ಕಿರ್ರಿ, ಎಲ್ಲೂ ಹೋಗಲ್ಲ ಬರ್ತಾರೆ, ನೀವ್ ಅದೇ ಯಾಕೆ ಹಿಂಗ್ ದಿಗ್ಲಿ ಬಿಡ್ತಿದ್ದೀರಾ? ಬರ್ತಾರ ಕಣ್ ಸುಮ್ನಿರ್ರಿ. ಅಜ್ಜನೂ ಮೊಮ್ಮಗ ಇಬ್ರಾಳುನು ಹೋಗಿರೋದು, ಈ ಹುಡುಗ ಹೋಗಿರೋ ಸುಮ್ ಬಿಡ್ತಾನ ಮಾಮಂಗೆ? ಅದು ಇದು ತ ಕೊಡಿಸ್ತಾತ ಅಂತ ಆಟ ಮಾಡ್ಕೊಂಡು ತಿನ್ಕೊಂಡು ನಿಧಾನಕ್ಕೆ ಬರ್ತಾರವ್ರು. ನೀನೇನ್ ದಿಗ್ಲು ಬೇಡ್ಬೇಡ್ರಿ, ಸುಮ್ನಿರಿ ಬರ್ತಾರೆ. ಆ ಟೀ ಇಟ್ಕೊಂಡ್ ಬರ್ತೀನಿ, ಟೀ ಕುಡೀರಂತೆ ತಡ್ರಿ, ಕುತ್ಕೊಳ್ರಿ ರೀ. ಎಲ್ಲೂ ಏನು ಹೋಗ್ಬೇಡ್ರಿ, ಇನ್ನೇನ್ ಬಂದಿರ್ತಾರ ಅವ್ರು, ಬರ್ತಿರ್ತಾರೆ, ನೀವು ಸುಮ್ನೆ ಹೋಗಿ ವಾಪಸ್ ಬರೋದ್ ಬೇಡ, ಕುತ್ಕೊಳ್ರಿ, ಟೀ ಕಾಸ್ಕೊಂಡ್ ಬರ್ತೀನಿ, ಟೀ ಕುಡೀರಂತೆ. ಅಮ್ಮಣಿ ಸರೋಜಮ್ಮ, ಟೀ ಬೇಕಾರೆ ಆಮೇಕಿಂದ ಕಾಯಿಸ್ಕೊಡುವಂತೆ ತಡಿಯಮ್ಮ, ನಿಮ್ಮ ಮಾಮ ಬಂದಾದ್ಮೇಲೆ. ತಿರ್ಗಾ ಅವ್ರು ಬಂದಾದ್ಮೇಲೆ ಒಂದ್ಸಲಿ ಕಾಯಿಸ್ಕೊಡ್ಬೇಕಾಗುತ್ತೆ, ಬೇಡ ಕಣ್ ತಡಿ, ಇನ್ನೊಂದ್ ಹತ್ತು ನಿಮಿಷ ಇನ್ನೇನು ಬರ್ತಾರೆ ಅವ್ರುನು. ಕಣತೈ ನೇತ್ರಕಾಯ ಬೇರೆ ಇದಾರೆ, ಅವ್ರು ಇನ್ನೇನು ಹೋಗ್ಬಿಡ್ತಾರೆ. ಇವಾಗ ಟೀ ಕಾಯಿಸ್ಕೊಡ್ಲಿಲ್ಲ ಅಂದ್ರೆ ಸುಮ್ಕಿರ್ರಿ, ಮಾಮ ಬಂದಾದ್ಮೇಲೆ ಬೇಕಾದ್ರೆ ಆಮೇಕಿಂದ ನಾನು ಮಾಮಂಗೆ ಕಾಯಿಸ್ಕೊಡ್ತೀನಿ, ನೀವ್ ಇವಾಗ ಕುಡೀರಿ ಅಂತೆ. ಮಣಿ ನೇತ್ರಮ್ಮ, ಬೇಗ ಹೋಗ್ತೀಯೇನೆ ನೀನು? ತಡಿಯ ಬಂದ್ರಿಟು ಅಂತ ಅರ್ಜೆಂಟ್ ಏನೈತೆ ನಿನಗೆ? ಇವಾಗಿಂದನೂ ಬಂದಿದ್ಯಾ, ಅಲ್ಲೇ ಹೋಗ್ತೀಯ? ನೋಡ್ದೇನಪ್ಪ ಗೌರಜ್ಜಿ ಹೆಂಗ್ ಮಾತಾಡುತ್ತಂತ. ನಿನ್ಗೇನ್ ಗೌರಜ್ಜಿ, ಸೊಸೆ ಇದಾರೆ ಹೆಂಗ ಮಾಡ್ಕೊಂತಾರೆ, ಇರೋ ಬರೋ ಕೆಲ್ಸ ಇಲ್ಲ. ಆ ನಾನ್ ಒಂದ್ ಗಳಿಗೆ ಏನೋ ಮಾತಾಡ್ಸ್ಕೊಂಡ್ ಬೇಜಾರಿಗೆ ಕಳ್ಕೊಂಡು ಹೋಗೋಣ ಅಂತ ಬರ್ತೀನಿ ಅಷ್ಟೇನೆ. ಇನ್ನೇನ್ ಮನೆ ಕೆಲ್ಸ ಅನ್ನೋದು ನಾನು ಒಬ್ಳೆ ಮಾಡ್ಕೋಬೇಕು, ನಮ್ಮತ್ತೆ ಇನ್ನೇನ್ ಮಾಡಲ್ಲ ಏನಿಲ್ಲ, ಏನ್ ಮಾಡೋದ್ ಹೇಳು? ಆ ನಿನ್ಗಂತೂ ಸೊಸೆ ಇದಾರಮ್ಮ, ನೀನ್ ಕೂತ್ಕ ಕೂತ್ಕ ಅಂತ ಹೇಳ್ತೀಯ, ನಾನ್ ಏನ್ ಮಾಡೋಣ? ಮನೆ ಕೆಲ್ಸ ಮಾಡೋದ್ ಬೇಡವಾ ನಾನು? ಕಣಮ್ಮ, ಬೆಳಗ್ಗೆಯಿಂದ ಮನೆ ಕೆಲ್ಸನೇ ಮಾಡ್ತಿರ್ತೀಯ, ಅಲ್ಲೇ ಒಂದ್ ಗಳಿಗೆ ಬಂದ್ ಕುಂತಿದ್ಯಾ, ಅಲ್ಲೇ ಹೋಗ್ತೀನಂತ ಹೇಳ್ತೀಯ, ಕೂತ್ಕೊಳ್ಳೆ ಸುಮ್ಕೆ ಹೋಗುವಂತೆ. ಮಣಿ ಸರೋಜಮ್ಮ, ಇವಾಗ ನೀನು ಟೀ ಕಾಯ್ಸ್ಕೊಂಬಂದ್ ಕೊಡ್ತೀನಂದ್ರೆ ಇರ್ತೀನಿ, ಇಲ್ಲ ಅಂದ್ರೆ ಇವಾಗ ಹೋಗ್ತೀನಿ ಕಣಮ್ಮ, ನನಗೂ ಮನೇಲಿ ಕೆಲ್ಸಗಳಿದಾವೆ. ಈ ಅಜ್ಜಿ ಹೇಳ್ತಿರುತ್ತೆ, ಈ ಅಜ್ಜಿಗೆ ಹೇಳು. ಆ
ಆ ನೇತ್ರಮ್ಮ ಇರಲ್ ಕಣ್ ಹೋಗು, ನನಗೂ ಯಾಕ ಬೆಳಿಗ್ಗೆಯಿಂದ ಅದು ಇದು ಕೆಲಸ ಮಾಡಿ ಮಾಡಿ ಸಾಕಾಗಂಗ ಆಗ್ಬಿಟ್ಟೈತೆ, ತಲೆನೋವು ಬೇರೆ ಶುರು ಆಗ್ಬಿಟ್ಟೈತೆ. ಹೋಗೆ ಒಂಚೂರು ಟೀ ಕಾಯಿಸ್ಕೊಂಬ ಅತ್ಲ ಕುಡಿಯೋಣ. ಇನ್ನೇನು ಅಪ್ಪಯ್ಯ ಪಾಪ ಬರ್ತಾರೆ, ಇಲ್ಲೇ ಎಲ್ಲಾರ ಬರ್ತಿರ್ಬೇಕು, ಇನ್ನೇನು ಹೋಗೋಣ ಗೇಟಿಗೆ.
ಅಜ್ಜಿ ರಂಗಜ್ಜ ಅನ್ನೋನು ನಿನ್ ಮೊಮ್ಮಗ ಬಂದ್ರು ನೋಡಮ್ಮ. ಅಯ್ಯ ಅಯ್ಯ ಅಯ್ಯ, ಈಟೊತ್ತರ್ಗು ಏನ್ ಇದಾಡಂಗ ಆಡ್ತಿದ್ದೆ, ಬರ್ತಾರ ಕಣ್ ಸುಮ್ನಿರಜ್ಜಿ ಅಂದ್ರು ನೋಡು. ಕವರಲ್ಲಿ ಬ್ಯಾಗ್ ಏನೇನೋ ಜೋರ್ ಜೋರಾಗಿ ತಗೊಂಬರ್ತಿದಾರೆ, ಅದೇನ್ ಕೇಳಮ್ಮ. ನೋಡು ನೋಡು ಬರ್ತಿರೋದ್ ನೋಡು, ನಿಧಾನಕ್ ಬರ್ತಾರೆ. ಆ ಅಲ್ಲೇ ಕತ್ಲಾಗ್ತಾ ಬಂದೈತೆ, ಬೇಗ ಬಂದು ಮನೆಗ್ ಸೇರ್ಕೊಂಡು ನನಗ್ ಜ್ಞಾನ ಇಲ್ವಾ? ಆ ಚಿಕ್ಕ ಹುಡ್ಗನ್ ಕರ್ಕೊಂಡ್ ಹೋಗಿರೋದು. ಆ ಹೇಳ್ ಕಳ್ಸ್ತಿದೀನಿ ನಾನು, ಆ ಚಿಕ್ಕ ಹುಡ್ಗನ್ ಜೊತೆಲಿ ಕರ್ಕೊಂಡ್ ಹೋಗ್ತಿದೀಯಾ? ಮಳೆಗಿಳೆ ಬಂದತ್ತು, ಮಳೆಗಾಲ ಟೈಮು, ಕತ್ಲಾಗಕ್ಕಿಂತ ಮುಂಚೆ ಬೇಗ ಬಾರಜ ಅಂತ ಹೇಳಿದ್ರೆ ಆರೂವರೆ ಏಳು ಗಂಟೆಗೆ ಬರ್ತಿದ್ಯಾ? ಆ ಜ್ಞಾನ ಬೇಡವಾ ನಿನ್ಗೆ?
ಎಲ್ಲ ನೋಡ್ದೇನೋ ಇವಳು ಕತೆನು. ಆ ಪರವಾಗಿಲ್ಲ ಕಣೆ ನೀನು. ನಾನಲ್ಲಿ ಏನ್ ಆಟ ಆಡ್ಕೊಂಬರಕ್ ಹೋಗಿದ್ನ? ಆ ಹಂಗಾರೆ ಒಂದೇ ಸಮನಿಗೆ ಟೈಮ್ ಸರಿಯಾಗಿ ಬಸ್ಗಳು ಆಟೋಗಳು ಸಿಕ್ಬಿಡ್ತಾವೇನೆ ನನಗೆ. ಆಹೋ ಮಾತಾಡೋದ್ ನೋಡು, ನೀನ್ ಹೆಂಗ್ ಮಾತಾಡ್ತೀಯ? ಇಲ್ಲ ಮಂತ ಕೂತ್ಕೊಂಡ್ ಮಾತಾಡೋದೇನಮ್ಮ ನೀನು ಮಾತಾಡ್ತೀಯ? ನಿನ್ಗೇನ್ ಗೊತ್ತು ನನ್ ಕಷ್ಟ?
ಅಜ್ಜ ನೋಡು, ನನಗ್ ರೇಗಿಸ್ಬಿಟ್ರೆ ನೋಡಿ ಇವಾಗ. ನಾನು ಈಟತ್ತರೆಗೂ ಬರ್ಲಿಲ್ಲ ಅಂತ ನಾನು ಯೋಚನೆ ಮಾಡ್ಕೊಂಡ್ ಕುಂತಿದ್ದೀನಿ. ಯಾಕಜ್ಜ ಲೇಟ್ ಆಯ್ತು, ತಡ ಮಾಡ್ಕೊಂಡು ಯಾಕೆ ಬಂದೆ ಅಂತ ಹೇಳಿದ್ರೆ ನನ್ಗೆ ದಬಾಯ್ಸಕ್ ಬರ್ತೀಯ ನೀನು? ಆ ಐ ಈ ಬುಡ್ಗ, ಈ ನನ್ನ ಮಗನಿಂದ ಇವೆಲ್ಲ ಆಗದು. ನೀನ್ ಯಾಕ್ಲಾ ಹೋಗ್ತೀಯಾ? ಇನ್ನ ದಿವಸ ಏನಾದ್ರೂ ನೀನ್ ಎಲ್ಲಾರ ಹೊಲ್ಟೆ ನಾನು ಹೋಗ್ತೀನಂತ ಆಟ ಮಾಡ್ಕೊಂಡು ನಿನ್ಕೊಬಿಡು, ನಿನ್ಗೆ ಅವತ್ತಿರೋದ್ ನಿನ್ಗೆ. ಯಾಕಜ್ಜಿ ಬೈತಿದ್ಯಾ ನನ್ಗೆ? ತಾತನ್ ಮೇಲಿನ ಕೋಪನ ನನ್ ಮೇಲೆ ಬೈತೈತಿ ಅಜ್ಜಿ ಯಾಕ? ಆ ಈ ತಾತನೂ ಅಜ್ಜಿ ಇಬ್ರಾಳುನು ಜಗಳ ಮಾಡ್ಕೊಂಡು ನನಗ್ ಬೈಯಕ್ ಬರುತ್ತೆ ಯಾಕ ಇಬ್ರಾಳುನು ಸೇರ್ಕೊಂಡ್ಬಿಟ್ಟು? ನೋಡಿ ಅಜ್ಜಿನ ಇಂದಾನೆ ಕಳ್ಳ ಎಲ್ಲ ಆಗಿದ್ದು. ನೀನು ಆಟ ಮಾಡ್ಕೊಂಡು ಹೋಗಿರಲಿಲ್ಲ ಅಂದಿದ್ರೆ ನಿಮ್ ತಾತ ಅದೇನ್ ತಗೊಂಡ್ ಬರ್ತಿತ್ತು ಅವ್ರ ಕೆಲಸ ಮುಗಿಸ್ಕೊಂಡು, ಎಲ್ಲ ನಿನ್ನಿಂದಾನೇ ಆಗಿದ್ದು. ಏನು ನಾನು ಸುಮ್ ಸುಮ್ನೆ ಏನು ಹೋಗಿರಲ್ಲ, ಸ್ಕೂಲ್ ಬ್ಯಾಗ್ ಕೊಡ್ಸ್ಕೊಂಬರಕ್ ಹೋಗಿದ್ದೆ ಅಷ್ಟೇ, ಸುಮ್ಕಿರು. ಆ
ಅಲ್ಲ ಕಣಪ್ಪ, ಯಾಕಪ್ಪ ಇಷ್ಟೊಂದ್ ತಡ ಮಾಡ್ಕೊಂಬಂದ್ರಿ? ಆ ಬೇಗ ಬರೋದಲ್ವೇನಪ್ಪ? ಅತ್ಲಾಗೆ ಬೆಳಿಗ್ಗೆ ನೀವು ಎದ್ದಾಡ್ಕಲ್ಲ ನೀನು ಹೋಗಿದ್ರೆ ಆಗ್ತಿರಲ್ವಾ? ಅತ್ಲಾಗೆ ಮಧ್ಯಾಹ್ನದ ಮೇಲೆ ಹೋಗಿದೆಯಲ್ಲ ಇವತ್ತು. ಒಂದ್ ಮಾತು ಹೇಳಿದ್ರೆ ನಾನೇ ಇವತ್ತು ಎಲ್ಲೂ ಕೆಲ್ಸಕ್ಕೆ ಹೋಗ್ದಲೆ ಹಸುಗಳೆಲ್ಲ ನೋಡ್ಕೊಂಡು ನಿನಗ್ ಕಳ್ಸ್ಕೊಡ್ತಿರಲ್ವಾ? ಆ ಏನಾಯ್ತಲ್ಲ ಅಂತ ಹಂಗ ಆಡ್ತಿದ್ರಲ್ಲ ಪಾಪ, ಏನು ಆಗಿಲ್ ಕಣ್ ಸುಮ್ನಿರು, ಎಲ್ಲ ಕೆಲ್ಸ ಎಲ್ಲ ಮುಗಿಸ್ಕೊಂಡ್ ಬರ್ಲಿಲ್ವಾ ಇವಾಗ? ಆ ಏನೋ ಒಂದ್ ಅರ್ಧ ಗಂಟೆ ಹೆಚ್ಚಿಗೆ ಇಲ್ಲ ಕಣ್ಲ, ಎಲ್ಲ ಕೆಲ್ಸ ಮುಗಿಸ್ಕೊಂಡು ಬೇಗನೆ ನಾವು ಹೊಲ್ಟು ಬರ್ತಿದ್ದು. ಏನಂದ್ರೆ ಅಲ್ಲಿ ಆ ಇವನ್ ಬ್ಯಾಗ್ ಕೊಡಿಸ್ಕೊಂಡು ಇನ್ನೇನು ರೋಡ್ ದಾಟಿ ಕಡೆ ಬರೋಣ ಅಂತ ಬರ್ತಿದ್ದು, ಇನ್ನೇನು ಬಸ್ ಸ್ಟ್ಯಾಂಡ್ ಕಡೆ. ಅಷ್ಟರಲ್ಲಿ ಆ ಹುಡ್ಗಿ ನಮ್ ಶಾಂತಮ್ಮ ಸಿಕ್ಕಿಳು. ಹ್ಮ್ ಅಲ್ಲೇ ತಿಪ್ಟೂರಲ್ಲಿ ಇದಾರಲ್ಲ ಅವ್ರ ಮನೆ ಮಾಡ್ಕೊಂಡು, ಅಲ್ಲಿ ಶಾಂತಮ್ಮ ಸಿಕ್ಕಿಳು. ಆ ಹುಡ್ಗಿ ಏನು ಒಂದ್ ಅರ್ಧ ಗಂಟೆ ಮಾತಾಡ್ಸ್ಕೊಂಡು ನಿಂತ್ಕೊಂಡ್ಬಿಟ್ಲು. ಗೌರಜ್ಜಿ ಹೆಂಗಿದ್ದಾರೆ ಪಾಪ, ಆ ಸರೋಜಮ್ಮ ಎಲ್ಲ ಹೆಂಗಿದ್ದಾರೆ ಅದು ಇದು ಎಲ್ಲ ಮಾತಾಡ್ಸ್ಕೊಂಡು ನಿಂತ್ಕೊಂಡ್ಬಿಟ್ಲು. ಬೇಡ ಕಣಮ್ಮ ಬೇಡ ಕಣಮ್ಮ ಅಂದ್ರುನು ಆ ಹುಡ್ಗಿ ಹಠ ಮಾಡಿ ಮನೆಗೆ ಹೋಗನ್ ಬಾರಜ್ಜ ಅಂತ ಏನು ಬಿಡ್ತಾನೆ ಇರಲಿಲ್ಲ. ನಾನು ಉಪಾಯ ಮಾಡ್ಬಿಟ್ಟು ಲೇಟ್ ಆಗುತ್ತೆ ಕಣಮ್ಮ ಸುಮ್ಕಿರು, ಆ ಹುಡ್ಗಂಗ್ ಬೇರೆ ಜೊತೆಗೆ ಬೇರೆ ಕರ್ಕೊಂಬಂದಿದೀನಿ, ತಡ ಆಗ್ಬಿಡುತ್ತೆ, ಬೈಕ್ ಗೀಕ್ ಏನು ತಗೊಂಬಂದಿಲ್ಲ, ಬಸ್ಸಿಗೆ ಬೇರೆ ಬಂದಿರೋದು, ಸುಮ್ಕಿರು ಅಂತ ಹೇಳ್ದಾಗ ಅತ್ಲಾಗ ಕಳ್ಸ್ಕೊಟ್ಲು ಅತ್ಲಾಗಿ. ಅದಕ್ಕೆ ಅರ್ಧ ತಡ ಆಯ್ತು, ಇಲ್ಲ ಅಂದ್ರೆ ನಾವು ಇನ್ನೂ ಅರ್ಧ ಮುಕ್ಕಾಲ್ ಗಂಟೆ ಒಂದ್ ಗಂಟೆ ಮುಂಚೆನೇ ಬಂದ್ಬಿಡವು.
ಅಲ್ಲಿ ನಮ್ ಶಾಂತಮ್ಮ ಸಿಕ್ಕಿದ್ದ ಅಲ್ ಕಣಜ್ಜ, ಆ ಅವಳುನು ಬಲು ಕಲ್ತ್ಕೊಂಡ್ಬಿಟ್ಲು ತಾ. ಅಲ್ಲಿ ಮಾತ್ರ ಬಂದು ಬಾ ಮನೆಗೆ ಹೋಗೋಣ ಅಂತ ಮಾತ್ರ ಕರಿತಾಳಂತ ಹೇಳ್ತೀಯಲ್ಲ, ಇಲ್ಲಿ ಊರಿಗೆ ಬಂದ್ರೆ ಆ, ಕರಿತಾಳ ಅವಳು, ಬಂದ್ ಮಾತಾಡ್ಸ್ಕೊಂಡ್ ಹೋಗ್ತಾಳ. ಆ ಒಂದೇ ಒಂದ್ ಮಾತಾಡ್ಸಲ್ಲ. ಮೊದ್ಲಂದ್ರೆ ನೇತ್ರಮ್ಮ ಬಂದಂಗೆ ದಿವಸಕ್ಕೆ ಒಂದ್ಸಲಿನಾದ್ರೂ ಬಂದ್ ನನಗೆ ಮಾತಾಡ್ಸ್ಕೊಂಡು ಹೋಗಳು. ಇವಾಗಂತೂ ಇತ್ತೀಚೆಗೆ ಟೌನಿಗೆ ಹೋಗಿ ಸೇರ್ಕೊಂಡಾದ್ಮೇಲೆ ಬಂದ್ ಮಾತಾಡ್ಸ್ಕೊಂಡು ಹೋಗಲ್ಲ ಒಂದ್ ಮಾತು.
ಹಂಗಲ್ ಕಣೆ, ಅದೇ ಮಾತು ಹೇಳ್ತಿದ್ಲು ಅವಳುನು. ಏನ್ ಮಾಡೋಣ ರಂಗಜ್ಜ, ಅಪ್ರೂಪಕ್ಕೊಂದ್ ದಿವಸ ಬರ್ತೀನಿ, ಅವ್ರಿಗೂನು ಡ್ಯೂಟಿ ಅದು ಇದು ಕೆಲ್ಸಗಳಿರ್ತವೆ, ಹಂಗಾಗಿ ಪುರ್ಸತ್ ಸಿಗಲ್ಲ ಏನಿಲ್ಲ. ಗೌರಜ್ಜಿ ಏನ್ ಅನ್ಕೊಳ್ತಾರ ಏನ, ನಿನ್ ಬಗ್ಗೆನೇ ಕೇಳ್ತಿದ್ಲು ಕಣೆ. ಹುಷಾರಾಗಿದಾರ, ಆರೋಗ್ಯವಾಗಿದಾರ, ಬರ್ತೀನಿ ಕಣ್ ರಂಗಜ್ಜ, ಮೊನ್ನೆ ಜಾತ್ರೆಗ್ ಬಂದಿದ್ದು, ಯಾಕ ಪುರ್ಸತ್ ಸಿಗ್ಲಿಲ್ಲ ಏನಿಲ್ಲ, ಬೇಗ ಬಂದ್ಬಿಟ್ಟು ನಾವೂನು ಹ ಗೌರಜ್ಜಿಗೆ ಹೇಳ್ಬಿಡ್ ರಂಗಜ್ಜ ಅಂತ ಹೇಳ್ತಿದ್ಲು. ಹ್ಮ್ ಅಪ್ರೂಪಕ್ ಒಂದ್ ದಿವಸ ಇಬ್ರಾಳುನು ಟೌನಿಗೆ ಬಂದಾಗ ಒಂದ್ ದಿವಸ ಗೌರಜ್ಜಿ ಕರ್ಕಂಬ ಬಂದು ಮಂತವ ನನಗೆ ಮಾತಾಡ್ಸ್ಕೊಂಡು ಹೋಗೋದು ಕೇಳು ಅಂತ ಹೇಳ್ತಿದ್ಲು. ನೋಡಂತ ತಾಳಮ್ಮ, ನಿಮ್ ಗೌರಜ್ಜಿಗೆ ಹೇಳ್ತೀನಂತ ಹೇಳ್ ಬಂದೆ ನಾನು.
ನಾನು ಯಾಕೆ ಹೋಗೋಣ, ಅವಳೇ ಬರ್ಲಿತ್ತ, ಅವಳೇ ಬಂದು ಮಾತಾಡ್ಸ್ಕೊಂಡು ಹೋಗ್ಲಿ ಮೊದ್ಲು, ಆಮೇಕಿಂದ ಬೇಕಾದ್ರೆ ಹೋದ್ರೆ ಆಗುತ್ತೆ. ಹೋಗ್ಲಿ ಬಿಡ್ ಗೌರಜ್ಜಿ ಅತ್ಲಾಗಿ, ಆ ಅಜ್ಜನ ಮೇಲೆ ಅದ್ಯಾಕೆ ಹಿಂಗ್ ರೇಗಾಡ್ತಿದೀಯ? ಆಹಾ, ಅಲ್ಲಿಂದ ಪಾಪ ಅಜ್ಜ ಸುಸ್ತಾಗಿ ಟೌನಿಂದ ಎಲ್ಲ ಬಂದೈತೆ, ನೀನ್ ನೋಡಿದ್ರೆ ನೀನು ಬರ್ತಾ ಬರ್ತಾನೆ ಶುರು ಮಾಡ್ಕೊಡ್ತೀಯಮ್ಮ ಅತ್ಲಾಗಿ. ಆ ಸುಮ್ಕಿರು ಸಾಕಿವಾಗ. ಅದೇ ಇಲ್ಲಿ ನೋಡಿಲಿ, ನನ್ ಬ್ಯಾಗ್ ನೋಡು, ಹೊಸ ಬ್ಯಾಗ್ ಹೆಂಗೈತೆ, ಚೆನ್ನಾಗೈತೆ ನಜಿ? ಚೆನ್ನಾಗೈತೆ ತಗ, ಚೆನ್ನಾಗಿಲ್ದಂಗಿರುತ್ತ. ಎಷ್ಟ್ ಕೊಟ್ಟೆ ದುಡ್ಡು, ಎಷ್ಟಾಯ್ತಾ ಇದಕ್ಕೆ? ಆ ಹೋದ್ಸಲಿ ತಗೊಂಬಂದಿದ್ದು ಅಂತ ಕಲರ್ ಅಲ್ಲೇ ಬ್ಯಾಗ್ ತಗೊಂಬಂದಿಯಾ, ಬೇರೆ ಕಲರ್ ಯಾವ್ದು ಸಿಗ್ಲಿಲ್ಲ ನಿನ್ಗೆ? ಇದೇ ಚೆನ್ನಾಗೈತಲ್ಲ ಅಜ್ಜಿ, ಆ ಸುಮ್ಕಿರು ಚೆನ್ನಾಗೈತೆ. ಇವಾಗೆಲ್ಲ ಈ ತರದ ಬ್ಯಾಗ್ ತಗೊಳೋದು.
ಕಣೆ. ಇನ್ನೊಂದ್ ದಿವಸ ನಿನ್ ಮೊಮ್ಮಗುಂಗ್ ಎಲ್ಲೂ ಕರ್ಕೊಂಡ್ ಹೋಗಲ್ ಕಣೆ, ಬೇಕಾದ್ರೆ ನೀನೇ ಜೊತೆ ಕರ್ಕೊಂಡ್ ಹೋಗ್ಬಿಟ್ಟು ಅದೇನ್ ಕೊಡಸ್ಕೊಂಡ್ ಬಂದ್ಬಿಡಮ್ಮ, ನನ್ಗಂತೂ ಸಾಕಾಗ್ಬಿಟ್ಟೈತಿ ನನ್ ಮಗನಿಂದ. ಅಲ್ ಕಣೆ, ಆ ಬ್ಯಾಗ್ ಎಲ್ಲ ತಗೊಂಡಾದ್ಮೇಲೆ ಆಮೇಕಿಂದ ಆ ಬೇಕ್ರಿ ಹತ್ರ ಕರ್ಕೊಂಡ್ ಹೋಗ್ತಾ ನನ್ಗೆ ಹೊಟ್ಟೆ ಹಸಿತೈತೆ, ನನ್ ಊಟ ಮಾಡಿಲ್ಲ ಏನಿಲ್ಲ ಅಂತ ಆಟ ಮಾಡ್ಕೊಂಡ್ ನಿಂತ್ಕೊಂಡಿದ್ದೇನೆ. ಆ ಆಮೇಲೆ ಹೋಗ್ಬಿಟ್ಟು ಆ ಹೋಟ್ಲಲ್ಲಿ ಹೋಗ್ಬಿಟ್ಟು ಅದೆಂತದ ಮಸಾಲೆ ದೋಸೆ ಅವು ಇವು ತಿನ್ನಿಸ್ಕೊಂಡು ರೈಸ್ ಬಾತ್ ಎಲ್ಲ ತಿನ್ನಿಸ್ಕೊಂಡು ಬರೋಷ್ಟರಿಗೆ ಒಂದ್ ಸ್ವಲ್ಪ ತಡ ಆಯ್ತು. ಆ ನನ್ ಜೊತೆ ತಿಪ್ಟೂರಿಗೆ ಬರೋ ಖುಷಿಲಿ ಊಟ ಗೀಟ ಏನು ಮಾಡ್ದಂಗೆ ಹಂಗೆ ನೆನೆ ಸೀದಾ ಹೊರ್ಟ್ ಬಂದ್ಬಿಟ್ಟಾನೆ. ಆ ಬೆಳಗಿಂದ ಬೇರೆ ತಿಂಡಿ ಸರಿಯಾಗಿ ತಿಂದಿರಿಲ್ಲ ಏನೋ, ಹೊಟ್ಟೆ ಹಸಿತೈತ್ ಕಣ್ ತಾತ ಅಂತ ಹೇಳಿದ ತಕ್ಷಣ ಅಲ್ಲಿ ಬೇರೆ ಕರ್ಕೊಂಡು ಹೋಗಿದ್ದಕ್ಕೆ ಒಂದ್ ಸ್ವಲ್ಪ ತಡ ಆಯ್ತು ಕಣೆ.
ಹೊಟ್ಟೆ ಹಸ್ದಂಗಿರುತ್ತ. ಬೆಳಿಗ್ಗೆ ಎದ್ದಾಡ್ಕೆಲ್ಲ ನೀನು ತಿಂಡಿ ತಿನ್ಕೊಂಡು ಆಟ ಆಡ್ಕೊಂಡ್ ಬರಕ್ ಹೋದವ್ ನೀನು ಮಧ್ಯಾಹ್ನಕ್ ಬಂದಾನೆ. ಹ್ಮ್ ಅಲ್ಲೇ ಊಟ ಮಾಡೋ ಅಷ್ಟ್ರಲ್ಲಿ ಊಟ ಮಾಡ್ಲಾ ಪಾಪ ಅಂದ್ರೆ ಇಲ್ಲ ಕಣಜಿ, ಅಜ್ಜನ್ ಅಜ್ಜನ್ ಜೊತೆ ಹೋಗ್ಬೇಕು ನಾನು ಅರ್ಜೆಂಟ್ ಆಗಂತ ಆಟ ಮಾಡ್ಕೊಂಡು ಹೊರಟ್ಬಿಟ್ಟ. ಹೊಟ್ಟೆ ಹಸ್ದಂಗಿರುತ್ತ. ಅದೇ ಅದೇ ಏನ್ ಗೊತ್ತೇನಜಿ, ಅದಕ್ಕೆ ಇವಾಗ ನಾನು ತಾತ ಪಾನಿಪುರಿ ನನಗೆ ಮೊಟ್ಟೆ ಪಪ್ಸು ಎಲ್ಲ ನಾನು ಕೊಡಿಸ್ಕೊಂಡ್ ಬಂದೈತೆ. ಹ್ಮ್ ಅಜಿ ಅಜಿ ಹಾಕೊಡಜಿ, ತಿಂತೀನಿ ಪಾನಿಪುರಿ.
ಕಣ್ ಹೋಗೆ ಆ ಪ್ಲೇಟ್ಗಳೆಲ್ಲ ತಗೊಂಬಂದು ಹಾಕೊಡೆ ಅತ್ಲಾಗಿ. ಹ್ಮ್ ಜಾಸ್ತಿ ಅನ್ನಗೆ ತಗೊಂಬಂದಿನಿ, ಒಂದ ನಾಲ್ಕೈದ್ ಪ್ಲೇಟ್ ತಗೊಂಬಂದಿದೀನಿ, ಎಲ್ಲಾರು ಕೂತ್ಕೊಂಡು ಒಟ್ಟಿಗೆ ತಿಂದ್ರೆ ಆಗುತ್ತಂತ. ಅಲ್ಲೇನು ಈ ಹುಡ್ಗಾನು ಏನ್ ತಿನ್ಲಿಲ್ಲ, ನಾನು ಏನ್ ತಿನ್ಲಿಲ್ಲ, ಹೋಟ್ಲಲ್ಲಿ ತಿಂದ್ವಲ್ಲ ಅದಕ್ ಸುಮ್ನೆ ಬಂದ್ಬಿಟ್ಟು ಹೋಗ್ ಹಾಕೊಡು, ಸಂಜೆ ಟೈಮಲ್ಲಿ ಚೆನ್ನಾಗಿರುತ್ತೆ ತಿನ್ನಕ್ಕೆ.
ಸರಿ ಆಯ್ತು, ಹಾಕೊಡ್ತೀನಿ. ಅಲ್ಲಿ ಹೋಗ್ಬಿಟ್ಟು ಅಮ್ಮಯಿಂದ ಹತ್ರ ಆ ಚಮಚನೂ ಹಂಗೆ ಆ ಪ್ಲೇಟ್ ಎಲ್ಲ ಇಸ್ಕೊಂಬ ಬಿಡೋಗಿಲ್ಲ.
ಪಾಪ ನೀನು ಹಾಲ್ ಕರೆದು ಹಾಲೆಲ್ಲ ಹಾಕ್ ಬಂದಿಲ್ಲ ಪಾಪ? ಆ ಹಾಲ್ ಚೆನ್ನಾಗ್ ಬಂತ? ಏನ್ ಕಡಿಮೆ ಗಿಡಿಮೆ ಆಗೈತ ಏನೋ ಇವತ್ತು? ಅಪ್ಪ ಎಲ್ಲ ಹಾಲೆಲ್ಲ ಕರೆದು ಹಾಲ್ ಹಾಕ್ ಬಂದು ಇನ್ನೇ ನಿಂತ್ಕೊಂಡಿದ್ದೆ. ಅಮ್ಮಯ್ಯ ಬೇರೆ ನಿಮ್ಮ ಅಪ್ಪ ಅನ್ನೋದನ್ನು ಪಾಪ ಬರ್ಲಿಲ್ಲ ಅತ್ಲಾಗಿ, ಗೇಟ್ ಗೇಟ್ ಹತ್ರ ಬರ್ತಿದಾರ ಏನೋ ನಡ್ಕೊಂಡು ಹೋಗ್ ಕರ್ಕೊಂಬರ್ಲ ಪಾಪ ಅಂತು. ಇಲ್ಲ ಕಣ್ ಸುಮ್ನಿರಮ್ಮ, ಇಷ್ಟೊತ್ತಿಗೆ ಬಂದಿರ್ತಾರ ಅವ್ರು, ತಿರ್ಗಾ ನಾನು ಹೋಗಿ ವಾಪಸ್ ಬರೋದ್ ಬೇಡ ಅಂತ ಇನ್ನೇ ನಿನ್ ಬಗ್ಗೆ ಮಾತಾಡ್ತಿದ್ದು, ಅಷ್ಟ್ರಲ್ಲಿ ನೀವೇ ಬಂದ್ರಿ. ಕಣ್ಲ ಪಾಪ, ಟೈಮ್ ಸರಿಯಾಗಿ ನಾವು ಕರೆಕ್ಟ್ ಆಗಿ ಬಂದು ಕಣ್ಲ. ಏನ್ ಮಾಡ್ತೀಯಾ ಅಷ್ಟ್ರಲ್ಲಿ ಆ ಶಾಂತಮ್ಮ ಬೇರೆ ಸಿಕ್ಕಿಳು ನೋಡು, ಮಾತಾಡ್ಸ್ಕೊಂಡ್ ನಿಂತ್ಕೊಂಡ್ಬಿಟ್ಟು. ಈ ಹುಡ್ಗಂಗೆ ಕರಿತಿದ್ಲು ಕಣಪ್ಪ ಶಾಂತಮ್ಮ, ಬಾರ್ಲ ಪಾಪ, ಹೆಂಗ ಸ್ಕೂಲಿಗೆ ರಜೆ ಐತೆ, ಒಂದ್ ಎರಡ್ ಮೂರ್ ದಿವಸ ಇದ್ದು ಉಳ್ಕೊಂಡ್ ಹೋಗುವಂತೆ ಬಾ, ಆಮೇಕಿಂದ ನಾನೇ ಬಂದು ಮಂತವ ಬಿಟ್ಟು ಬರ್ತೀನಂತ ಹೇಳಿದ್ಲು. ಈ ಹುಡ್ಗ ಇದ್ದವನು ಇಲ್ಲ ಕಣತೆ, ನನ್ ಕೈಲಾಗಲ್ಲ, ಅಜ್ಜಿ ತಾತಂಗ್ ಬಿಟ್ಟಂತೂ ನಾನು ಇರಲ್ಲ ಅಂತ ಏನೋ ಹಠ ಮಾಡ್ದ. ಅದಕ್ಕತ್ಲಾಗ ಹುಡುಗಿ ಸುಮ್ನಾದ್ಲು ಅತ್ಲಾಗಿ. ಎಷ್ಟ್ ಬೇಜಾರ್ ಮಾಡ್ಕೊಂಡ್ಲ ಏನೋ, ಮಂತ ಬೇರೆ ಹೋಗ್ಲಿಲ್ಲ ಪಾಪ. ರೋಡಲ್ಲೇ ಬಂದ್ಬಿಟ್ಟು ಅಷ್ಟ್ ದೂರಿಂದ ಎಲ್ಲೋ ನಾವ್ ಕಾಣಿಸಿದ್ದಕ್ಕೆ ಬಂದು ಹುಡ್ಕೊಂಡ್ ಬಂದ್ಬಿಟ್ಟು ಪಾಪ ಮಾತಾಡ್ಸ್ಕೊಂಡ್ ಹೋದ್ಲು. ಆ ಏಟೆ ಆದ್ರೂ ನಮ್ಮ ಹುಡ್ಗಿ ಅಲ್ವಾ, ಅಭಿಮಾನ ಇರುತ್ತೆ. ಹ್ಮ್ ಪಾಪ ಒಳ್ಳೆ ಹುಡ್ಗಿ, ಚೆನ್ನಾಗಿದ್ದಾಳೆ ಪಾಪ, ಹೆಂಗ ಇರ್ಲಿ ಬಿಡು.
ಹ್ಞೂ ಕಣಜ, ಹ್ಮ್ ಏನ್ ಮಾಡ್ತೀಯ, ಆ, ಮಗ ಸೊಸೆ ಎಲ್ಲ ಬಂದ್ಬಿಟ್ರು ಪಾಪ. ಅವಳಿಗೂನು ಊರಲ್ಲೇ ಇರೋ ಆಸೆ, ಇವಾಗ ಹುಡುಗಿನೂ ಆ ಹುಡುಗ ಬರ್ಬೇಕು ಅಲ್ಲೇ ಇರ್ಬೇಕು ಅಂತ ಆಟ ಮಾಡಿದ್ರಂತೆ. ಅದಕ್ಕಿನ್ನೇನು ಮಾಡಕ್ಕಾಗುತ್ತೆ ಹೇಳು ಅತ್ಲಾಗಿ. ಅಲ್ಲೇ ಹೋಗ್ತೀನಿ ಕಣ್ಗೌರಜ್ಜಿ, ಬಂದಾಗ ಬಂದಾಗ ಒಂದೊಂದ್ ತಿಂಗಳಿಗೂ ಹದಿನೈದು ದಿವ್ಸಕ್ಕೆ ಒಂದೊಂದ್ಸಲಿ ಬಂದು ಮಂತವೆಲ್ಲ ನೋಡ್ಕೊಂಡು ಹೋಗ್ತೀನಂತ ಹೇಳಿದ್ಲು. ಸರಿ ಕಣ, ಆಯ್ತು ಹೋಗಮ್ಮ, ಹೆಂಗ ಒಳ್ಳೇದಾಗ್ಲಿ. ಅವಳಿಗೂ ಪಾಪ ಹುಷಾರಿರಲ್ಲ ಏನಿಲ್ಲ, ಅದಕ್ಕೇನೆ ಮೊದ್ಲಂದ್ರೆ ಇಲ್ಲಿ ಇರ್ತಿದ್ಲು, ಈಗ ಹುಷಾರಿಲ್ಲ ಅಂದ್ಮೇಲೆ ನೋಡ್ಕಣಕ್ಕೆ ಬರ್ತಿರಕ್ಕೆ ಆಗಲ್ಲ ಕಣಮ್ಮ, ಬಾ ಅಲ್ಲೇ ಅಂತ ಆಟ ಮಾಡ್ಕೊಂಡು ಕರ್ಕೊಂಡು ಹೋದ್ರಂತೆ ಮಗನೂನು ಸೊಸೆ. ಹಂಗಾಗಿ ಗಂಡ ಹೆಂಡತಿ ಇಬ್ರಾಳುನು ಅಲ್ಲೇ ಇದಾರೆ. ಹೆಂಗ ಇರ್ಲಿತ್ತ, ಒಳ್ಳೇದಾಗ್ಲಿ, ಹೆಂಗ ಚೆನ್ನಾಗಿ ನೋಡ್ಕೊಂತಿದಾರಲ್ಲ ಸದ್ಯ, ಅದೇ ಸಾಕು. ಪಾಪ ನಿನ್ಗೂ ಹಾಕೊಡೋನಿಲ್ಲ, ಕುತ್ಕ ಇಲ್ಲೇ.
ಹಾ ನನ್ಗೊಂದ್ ಸ್ವಲ್ಪ ಕೆಲ್ಸ ಐತೆ ಇವಾಗ, ಆಮೇಕಿಂದ ಬರ್ತೀನಿ ಕಣಮ್ಮ, ಇವಾಗೇನ್ ನಾನೇನ್ ತಿನ್ನಲ್ಲ ಸುಮ್ಕಿರು.
ನೀನ್ ತಿಂತೀಯಾ ಏನ್ ಆಮೇಕಿಂದ ಹಾಕೊಡೋಣ ನಿನ್ಗೂ?
ಇಲ್ ಕಡೆ ನನಗೂ ಏನ್ ಬೇಡ ಇವಾಗ, ನನ್ಗೊಂಚೂರು ಟೀ ಕಾಸು ಕೊಡ ಇವಾಗ.
ಟೀ ಇಟ್ಕೊಂಬರಕ್ಕೆ ಹೋಗಿದ್ದಾಳೆ ಅಮ್ಮಣ್ಣಿ, ಬರ್ತಾಳ್ ಕಣ್ ಸುಮ್ನಿರೋ ಹಂಗಾರೆ. ಆ ಇದೇನ್ ತಿಂದಿದ್ರೆ ಆಗ್ತಿರಲ್ವ, ಹಾಕೊಡ್ತಿದ್ದೆ ಅತ್ಲಾಗೆ. ಆಮೇಕಿಂದ ಇನ್ನೇನ್ ಹಾಕೊಡೋಣ?
ಬೇಡ ಕಣ್ ತಡಿಯ, ಒಂಚೂರು ಬಂದ್ಬಿಟ್ಟು ಒಂಚೂರು ನೀರ್ ಗೀರ್ ಕುಡ್ದು ಸುಧಾರ್ಸ್ಕೊಂತೀನಿ, ಆಮೇಕಿಂದ ನೋಡೋಣ.
ಅದೇ ಅದೇ ನನ್ಗೆ ಎಗ್ ಪಪ್ಸ್ ಹಾಕೊಡೋದಿ ಮೊದ್ಲು. ಪಾಪ ಇದನ್ ತಿನ್ಲ ಮೊದ್ಲು, ಅದು ಇದು ಎಲ್ಲ ತಿಂದು ಮತ್ತು ಹೊಟ್ಟೆ ಕೆಡಿಸ್ಕೊಂಡಿದೀಯ, ಇದನ್ ಸ್ವಲ್ಪ ತಿನ್ನು. ಇದನ್ನ ನೀನೇ ತಿನ್ಕ, ನಾನು ಎಗ್ ಪಪ್ಸ್ ತಿಂತೀನಿ. ನೋಡಿದ್ರೇಂದ್ರಪ್ಪ, ಈ ಕತೆ ಇಷ್ಟ ಆಯ್ತಾ ನಿಮ್ಗೆ? ಇಂಥ ಕತೆಗಳೆಲ್ಲ ಇಷ್ಟ ಆದ್ರೆ ದಯವಿಟ್ಟು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಲೈಕ್ ಮಾಡ್ರಿ, ಶೇರ್ ಮಾಡ್ರಿ. ನಿಮ್ಮ ಅಭಿಪ್ರಾಯಗಳನ್ನ ಕಮೆಂಟ್ ಬಾಕ್ಸ್ ಮೂಲಕ ತಿಳಿಸೋದಂತೂ ಮರಿಬೇಡ್ರಿ ಕಣ್ರಪ್ಪ. ಹಂಗೆ ಯಾರ್ಯಾರು ನಮ್ಮ ಚಾನೆಲ್ನ ವಿಡಿಯೋಸ್ಗಳನ್ನ ನೋಡ್ಬಿಟ್ಟು ನಮ್ಗೆ ಸಪೋರ್ಟ್ ಮಾಡ್ತಿದ್ರು ಎಲ್ಲಾರ್ಗೂ ಕೂಡ ಈ ಗೌರಜ್ಜಿ ಪರವಾಗಿ, ನಮ್ಮ ಚಾನೆಲ್ನ ಪರವಾಗಿ ತುಂಬು ಹೃದಯದ ಧನ್ಯವಾದಗಳು ಕಣ್ರಪ್ಪ.